ನಮಸ್ಕಾರ ವೀಕ್ಷಕರೇ, JBM TVಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರ್. ವಾಯು ಮಾಲಿನ್ಯ ಇವಾಗಿನ ಒಂದು ಟೈಮ್ನಲ್ಲಿ ಸರ್ವೇ ಸಾಮಾನ್ಯವಾಗಿದೆ. ಆದರೆ ಈ ಒಂದು ವಾಯು ಮಾಲಿನ್ಯದ ವಿಚಾರ ಮಾತಾಡೋ ವಿಷಯ ಇಷ್ಟೇ, RTO department ಅಂದರೆ ಪ್ರಾದೇಶಿಕ ರಸ್ತೆ ಸಾರಿಗೆ ಸಂಸ್ಥೆಯವರು ಕೇವಲ ಮಾಲಕೀಯ ವಾಹನಗಳು ಅಂದರೆ ಪ್ರೈವೇಟ್ ವೆಹಿಕಲ್ಗಳಿಗೆ ಮಾತ್ರ ಎಲ್ಲ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಗಳನ್ನ ಹಾಕ್ತಾ ಇದ್ದಾರೆ. ಗೌರ್ಮೆಂಟ್ ವೆಹಿಕಲ್ಸ್ ಅಂದರೆ KSRTC ಬಸ್ಗಳಿಗೆ ಯಾವುದೇ ಒಂದು ನಿರ್ಬಂಧಗಳ ಇಲ್ಲ ಅಂತ ಇಲ್ಲಿ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಯಾಕಂದರೆ ರಾಮದುರ್ಗ ಹಾಗೂ ಕೊಣ್ಣೂರು ನಡುವೆ ಓಡಾಡ್ತಿರ್ತಕ್ಕಂಥ ಬಸ್ಗಳು ಪೂರ್ತಿ ಹೊಗೆಯನ್ನು ಬಿಟ್ಟುಕೊಂಡು ಓಡಾಡ್ತಾ ಇದೆ. ಇದರಿಂದ ಸಾರ್ವಜನಿಕರಿಗೆ ತುಂಬ ಕಿರಿಕಿರಿ ಉಂಟಾಗಿದೆ. ಈ ಬಸ್ಸುಗಳು ತುಂಬ ವಾಯು ಮಾಲಿನ್ಯ ಅಂದರೆ ಹೊಗೆಯನ್ನು ಹೊರ ಹಾಕುತ್ತಾ ಓಡಾಡ್ತಾ ಇವೆ. ಇದರ ಬಗ್ಗೆ KSRTC ಅವರಾಗಲಿ, RTO ಡಿಪಾರ್ಟ್ಮೆಂಟ್ನವರಾಗಲಿ ಯಾರೂ ಕೂಡ ಚಕಾರವನ್ನು ಎತ್ತುತ್ತಾ ಇಲ್ಲ. ಇದರಲ್ಲಿ ಇಬ್ಬರದು ತಪ್ಪಿದೆ. KSRTC ಅವರೇ ಆಗಿರ್ಬೋದು, ಆಮೇಲೆ RTO ಅವರೇ ಆಗಿರ್ಬೋದು. RTO ಅವರು ಯಾವ ರೀತಿ ಒಂದು ಪ್ರೈವೇಟ್ ವೆಹಿಕಲ್ಗಳಿಗೆ ಒಂದು ಎಮಿಷನ್ ಟೆಸ್ಟ್ ಮಾಡ್ತಾರೆ, ಅದೇ ರೀತಿ KSRTC ಅವ್ರಿಗೆ ಯಾಕೆ ಮಾಡಲ್ಲ? ಅವ್ರಿಗೆ ಯಾಕೆ FC ಅಂತ ಒಂದಿರುತ್ತೆ. ಈಗ ಪ್ರೈವೇಟ್ ವೆಹಿಕಲ್ಗಳಿಗೆ ಅಂತ ಬಂದರೆ FC ಅಂತ ಅವರು ಫಿಕ್ಸ್ ಮಾಡ್ತಾರೆ. ಇದನ್ನು KSRTC ವೆಹಿಕಲ್ಗಳಿಗೆ ಯಾಕೆ ಅವರು FC ಮಾಡ್ತಾ ಇಲ್ಲ? ಇದು ಒಂದು ಸಾರ್ವಜನಿಕರ ಅಹವಾಲು. ಇದರಿಂದ ಆಗ್ತಾ ಇರೋ ಒಂದು ವ್ಯವಸ್ಥೆ ಏನಪ್ಪ ಅಂತಂದರೆ, ಸಾರ್ವಜನಿಕರಿಗೆ ಒಂದು ಶುದ್ಧವಾದ ಪರಿಸರ ಸಿಗ್ತಾ ಇಲ್ಲ. ಪ್ರೈವೇಟ್ ವೆಹಿಕಲ್ಗಳು ಅವರು ವಾಯು ಮಾಲಿನ್ಯ ಒಂದು ಸರ್ಟಿಫಿಕೇಟ್ ತೊಗೊಂಡು ಅವರು ವೆಹಿಕಲ್ಗಳನ್ನ ಅವರು ಓಡಾಡಿಸ್ತಾರೆ. ಒಂದು ವೇಳೆ ಪ್ರೈವೇಟ್ ವೆಹಿಕಲ್ನವರು ಅವರ ಒಂದು ವಾಯು ಮಾಲಿನ್ಯ ಅಂದರೆ ಎಮಿಷನ್ ಸರ್ಟಿಫಿಕೇಟ್ ಇಲ್ಲ ಅಂದರೆ RTO ಅವರಾಗಲಿ ಪೊಲೀಸರವರಾಗಲಿ ಎಲ್ಲರೂ ಹಿಡಿತಾರೆ. ಅದೇ KSRTC ಬಸ್ಗಳು ಹೊಗೆಯನ್ನು ಉಗುಳುತ್ತಾ ಓಡಾಡ್ತಾ ಇದೆ. ಇದರ ಬಗ್ಗೆ ಯಾವುದೇ ಒಂದು ಅಧಿಕಾರಿಗಳು ಚಕಾರ ಎತ್ತುತ್ತಾ ಇಲ್ಲ. ಇದು ಒಂದು ಸಾರ್ವಜನಿಕರ ಯಕ್ಷ ಪ್ರಶ್ನೆ ಆಗಿದೆ. ಆದ್ದರಿಂದ ದಯವಿಟ್ಟು KSRTC ಅವರಾಗಿರ್ಬೋದು, RTO ಅವರಾಗಿರ್ಬೋದು, ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಈ ಒಂದು KSRTC ಬಸ್ಗಳು ಹೊಗೆ ಉಗುಳ್ಕೊಂಡು ಏನು ಓಡಾಡ್ತಾ ಇದೆ, ಇದರಿಂದ ಸಾರ್ವಜನಿಕರಿಗೆ ತುಂಬ ಕಿರಿಕಿರಿ ಆಗ್ತಾ ಇದೆ, ವಾಯು ಮಾಲಿನ್ಯವಾಗ್ತಾ ಇದೆ. ದಯವಿಟ್ಟು ಈ ಒಂದು KSRTC ಬಸ್ಗಳು ಹೊಗೆ ಉಗುಳ್ಕೊಂಡು ಅಂದರೆ ಏನು ಕಾರ್ಬನ್ಗಳನ್ನ ಉಗುಳ್ಕೊಂಡು ಓಡಾಡ್ತಾ ಇದೆ, ಈ ಒಂದು ಬಸ್ಗಳ ವಿರುದ್ಧ ಸೂಕ್ಷ್ಮ ಅಂದರೆ ಸೂಕ್ತ ಕ್ರಮ ಕೈಗೊಳ್ಳುವವರೆಗೂ ಜನಸಾಮಾನ್ಯರು ಅವರ ಧ್ವನಿ ಎತ್ತುತ್ತಾ ಇದ್ದಾರೆ. ಇದು ನಮ್ಮ JBM ವಾಹಿನಿಯ ಆಗ್ರಹವಾಗಿದೆ.